ತಮ್ಮ ಯಜಮಾನರಿಗೆ ಪೂಜೆ ಮಾಡುವಂಥ ದಿನ, ಅಂದರೆ ಬಹಳ ಧಾರ್ಮಿಕವಾಗಿ ವೈಶಿಷ್ಟ್ಯವನ್ನು ಪಡೆದುಕೊಂಡಿರುವಂಥ ದಿನ ಭೀಮನ ಅಮಾವಾಸ್ಯೆ. ತಮ್ಮೆಲ್ಲರಿಗೂ ಕೂಡ ಈ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ಮೆಯ ಮಾಧ್ಯಮ ಮಿತ್ರರೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ನಾನು ದಿವ್ಯಾ ಆಲೂರ್. ಇನ್ನು ನಾವು ಯಾಕೆ ಇಲ್ಲಿ ಸೇರಿದೀವಿ ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಶ್ರೀ ಪಂಚಮಿ ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡಿಬಂದಿರುವಂತಹ ಚೊಚ್ಚಲ ಸಿನಿಮಾ ಶಿವಗಂಗಾ. ಈ ಸಿನಿಮಾದ ಧ್ವನಿ ಸಾಂದ್ರಿಕೆ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಸಿನಿಮಾ ತಂಡದವರು ಬಹಳ ವಿಶೇಷವಾದ ವಿಚಾರ
ಆಗಲಿ, ಭೀಮನಷ್ಟೇ ಆಯುಸ್ಸು, ಧೈರ್ಯ, ಬಲ ಎಲ್ಲ ಬರಲಿ ಅನ್ನೋದು ಒಂದು ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ ಮೊದಲಿಗೆ. ಚಿತ್ರದ ಹೆಸರು ಶಿವಗಂಗಾ. ಇದು ಒಂದು ಯಾವುದೇ ವ್ಯಕ್ತಿಗೆ, ಯಾವುದೇ ಊರಿಗೆ, ಯಾವುದೇ ಕತೆಗೆ, ಯಾವುದೇ ಭಾಷೆಗೂ ಸಂಬಂಧಪಟ್ಟಿದ್ದ ಕತೆ ಅಲ್ಲ. ಇದು ಶಿವಗಂಗಾ ಅನ್ನೋದು ಒಂದು ಪಾತ್ರದ ಹೆಸರು. ಶಿವ ಗಂಗಾ ಒಂದು ಹುಡುಕಾಟದ ಪಾತ್ರ. ನಾವು ಪ್ರತಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಬೆಳಗ್ಗೆ ಎದ್ದೇಳೋದ್ರಿಂದ ಮಲಗುವವರೆಗೂ ಹುಡುಕಾಟದಲ್ಲೇ ಇರ್ತೀರಿ ಜೀವನದಲ್ಲಿ, ಈ ಜಂಜಾಟದಲ್ಲಿ. ಅದೇ ರೀತಿ ಇದರಲ್ಲಿ ಒಂದು ಹುಡುಕಾಟ. ಇದರಲ್ಲಿ ನಾಯಕ ನಾಯಕಿ ಅನ್ನೋದಕ್ಕಿಂತ ಅದಕ್ಕಿಂತ ದೊಡ್ಡ ನಾಯಕ ನಾಯಕಿ ಅಂದ್ರೆ ಆ ಒಂದು ಹಳೆಯ ಬಂಗ್ಲೆ ನೋಡಿದ್ರಲ್ಲ ಟೀಸರ್ ಅಲ್ಲಿ ನೀವು, ಅವರೇ ಅದೇ ಆ ಬಂಗ್ಲೆನೇ ಹೀರೋ ಈ ಸಿನಿಮಾಗೆ. ಅದೇ ಹುಡುಕಾಟ, ಅದೇ ಕತೆ. ಬಟ್ ಇದು ಯಾವ ತರ ಅಂದ್ರೆ, ಲವ್ ಸ್ಟೋರಿನೂ ಇದೆ, ಒಂದು ರೈತರದು ಒಂದು ಸಂಬಂಧಪಟ್ಟಂತ ಒಂದು ಕತೆ ಇದೆ, ಪ್ರತಿಯೊಂದು ಇದೆ. ಬಟ್ ಇದರಲ್ಲಿ ವಿಶೇಷತೆ ಏನಂದ್ರೆ ನನ್ನ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ನ ಶೂಟ್ ಮಾಡಿ ತೋರಿಸ್ತಾರೆ ಒಂದು ಕೆಲವು ಇದರಲ್ಲಿ. ಬಟ್ ನಾನು ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿಲ್ಲ, ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಶೂಟಿಂಗ್ ಮಾಡಿಲ್ಲ, ಕ್ಲೈಮ್ಯಾಕ್ಸ್ ಎಲ್ಲೂ ಶೂಟ್ ಮಾಡಿಲ್ಲ, ಬಟ್ ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಇದೇ ವಿಶೇಷತೆ. ಅದೇ ಸರ್, ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಕತೆ ನಾನು ಮಾಡ್ಕೊಬೇಕಾದ್ರೆ ಕ್ಲೈಮ್ಯಾಕ್ಸ್ ಹುಡುಕದೆ ಸಿಗ್ತಾ ಇಲ್ಲ. ಏನಕ್ಕೆ ಅಂದ್ರೆ beginning opening shot, opening scene ಬಂದ್ಬಿಟ್ಟು ನಾನೇ ಫಸ್ಟ್ ಬರೋದು ಇದ್ರಲ್ಲಿ ಡೈರೆಕ್ಷನ್ ಆಗಿ. ಒಂದು ನೋಡಿದ್ರಿ ಲಿರಿಕಲ್ ವಿಡಿಯೋದಲ್ಲಿ ಪೇಪರ್ ಅಳಿಸ್ತಾ ಇದ್ದೆ. ಈ ಪೇಪರ್ ಹರಿದು ಬಿಸಾಕದ್ಮೇಲೆ ಎಂಡಿಂಗ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತೀನಿ ನಾನು, ಓಕೆನಾ? ಅಂದ್ರೆ ನನ್ನ ಒಬ್ಬನೇ ಅಲ್ಲ, ಇಡೀ ಒಂದು ಚಿತ್ರರಂಗದ ಬಗ್ಗೆನೇ ಒಂದು ಹೋಗುತ್ತೆ ಲಾಸ್ಟ್ಗೆ. ಸಿನಿಮಾ ಜರ್ನಿ ಬಗ್ಗೆ ಹೋಗುತ್ತೆ, ಸಿನಿಮಾ ಕತೆ ಬಗ್ಗೆ ಅಲ್ಲಿ ಬರುತ್ತೆ, ಆಮೇಲೆ ಒಂದು ಗಾಂಧಿನಗರದ ಒಂದು ಥಿಯೇಟರ್ಸ್ಗಳ ಬಗ್ಗೆ ಬರುತ್ತೆ. ಪ್ರತಿಯೊಂದನ್ನು ಒಂದು ಕಂಟೆಂಟ್ ಅಂದ್ರೆ ಈಗಿನ ಜನರೇಷನ್ ಏನಿದೆಯೋ ಅದನ್ನ ರಿಯಲ್ ಶೂಟ್ ಮಾಡಿದೀನಿ. ಅಂದ್ರೆ ಶೂಟ್ ಮಾಡಿದಿಲ್ಲ, ಮೈಂಡಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಕ್ಲೈಮ್ಯಾಕ್ಸ್, ಅದೇ ವಿಶೇಷ ಈ ಸಿನಿಮಾದಲ್ಲಿ. ಯಾಕಂದ್ರೆ ನಾನು ಎಲ್ಲೂ ಶೂಟ್ ಮಾಡಿಲ್ಲ. ನಮ್ಮ ಇವರು ಪ್ರೊಡ್ಯೂಸರ್ ಕುಮಾರ್ ಅವರು ಕೂಡ ಹೇಳಿದ್ರು, ಗುರುಮೂರ್ತಿ ಅವರು ಕೂಡ ಕೇಳಿದ್ರು, ಕತೆ ಅವ್ರಿಗೆ 90% ಗೊತ್ತಿಲ್ಲ, ಬಟ್ ಬರೀ 10% ಅಷ್ಟೇ ಅವ್ರ ಪಾತ್ರದ ಬಗ್ಗೆ ಗೊತ್ತಷ್ಟೇ. ಪ್ರತಿಯೊಬ್ಬರಿಗೂ ಯಾರಿಗೂ ಕತೆ ಹೇಳಿಲ್ಲ. ಅವರು ಕತೆ ಎಲ್ಲರೂ ಪ್ರತಿಯೊಬ್ಬರು ಮಾಡಿದ್ದಾರೆ. ಅವರು ನಮ್ಮ ಸಂತೋಷ್ ಆಗ್ಬೋದು, ಪುಷ್ಪಾ ಮೇಡಮ್ ಆಗ್ಬೋದು, ಭಾಗ್ಯ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಎಲ್ಲ ಅವರ ಪಾತ್ರಗಳು ಮಾಡಿದ್ದಾರೆ. ಬಟ್ ತೆರೆಗೆ ಬಂದ್ಮೇಲೆ ನಮ್ಮ ಏನಿದೆ ಕತೆ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ, ಅದು ಅವ್ರಿಗೂ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ನನ್ನ ಮೈಂಡಲ್ಲಿ ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಒಂದು ಆಸೆ. ಯಾಕಂದ್ರೆ ಕೆಲವು ಸಿನಿಮಾಗಳು ಬಿಟ್ಕೊಟ್ಬಿಟ್ಟೆ ನಾನು ಮಾತಾಡಿ ಮಾತಾಡಿ ಸ್ವಲ್ಪ ಕತೆ ಲೀಕ್ ಆಯ್ತು. ಬಟ್ ಈಗ ಕ್ಲೈಮ್ಯಾಕ್ಸ್ ಅಂತೂ ಅದ್ದೂರಿಯಾಗಿದೆ. ಇದೆ ಸರ್ ವಿಶೇಷತೆ ಈ ಸಿನಿಮಾದಲ್ಲಿ.
ಸರ್.
ಎಷ್ಟನೇ ಸಿನಿಮಾ ಇದು ನಿಮ್ಮದು?
ಸರ್, ನಂದು ಇದು 8ನೇ ಸಿನಿಮಾ ಸರ್ ಇದು. ಸ್ಟೋರಿ ಎಲ್ಲ ನಂದ್ರಲ್ಲೇ ನಾನೇ ಮಾಡಿಕೊಂಡು ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋದು.
ಓಕೆ.
ಈಗ ಬಂದ್ಬಿಟ್ಟು ಈ ಸಿನಿಮಾ 25 ಡೇಸ್ ಒಂದೇ ಶೆಡ್ಯೂಲಲ್ಲಿ ಮುಗಿಸ್ಕೊಂಡಿದ್ದೀನಿ. ಸಾಂಗ್ ಎರಡಿದೆ. ಸಾಂಗ್ ಬಿಟ್ಟಿಲ್ಲ, ಬರೀ ಲಿರಿಕಲ್ ವಿಡಿಯೋ ಮಾತ್ರ ಮಾಡಿದ್ದು. ಆ ಸಾಂಗಿಗೆ ಸ್ವಲ್ಪ ನನಗೆ ಯಾಕೋ ಇನ್ನೂ ಅದು ಅಡ್ಜಸ್ಟ್ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾನೆ ಇದ್ದಾರೆ. SFX mixing ಎಲ್ಲ ನಡೀತಾ ಇದೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ ಮಾತ್ರ. ಒಂದು ಸೌಂಡ್ ಮಾಡುತ್ತೆ ಅನ್ನೋ ಸಾಂಗು ನನ್ನ ಆಸೆ.
ಎಲ್ಲೇ ಶೂಟಿಂಗ್ ಮಾಡಿರೋದು ಇದು?
ಸರ್, ಇದು ಬಂದ್ಬಿಟ್ಟು ಮಂಡ್ಯ ಸುತ್ತಮುತ್ತ ಮಾಡಿದ್ದೀನಿ. ಕುಂಬಳಗೋಡು ಮೇಯ್ನ್ ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ ಕತೆಗೆ. ಅದು ಬಿಟ್ಟರೆ ಇನ್ನು ಬೆಂಗಳೂರು, ದೊಡ್ಡಬಳ್ಳಾಪುರ ಸರ್, ಸಾರಿ, ದೊಡ್ಡಬಳ್ಳಾಪುರ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ರೋಡ್ ಮೇಲೆ ಮಾಡಿದ್ದೀರಿ. ಒಂದು ಕತೆಗೆ ಏನಿದೆಯೋ ಅಷ್ಟೇ ಮಾಡಿದ್ದೀನಿ. ಆಮೇಲೆ ಆ್ಯಕ್ಟಿಂಗು ಅಷ್ಟೇ ಸರ್. ಇಲ್ಲಿ ಕೂತಿದಾರಲ್ಲ, ರಿವಂಶಿ ಅವ್ರು ಆಗ್ಬೋದು, ಸಂಗೀತ ಅವ್ರು ಆಗ್ಬೋದು, ಕುಮಾರ್ ಆಗ್ಬೋದು, ಪ್ರತಿಯೊಬ್ಬರು ಅವ್ರ ಹೊಸಬರ ಥರ ನನಗೆ ಅನಿಸ್ಲಿಲ್ಲ ನನಗೆ. ಏನಕ್ಕೆ ಅಂದರೆ ಕತೆ ಆ ಥರ ಇತ್ತು, ಕತೆ ಆ ಥರ ಇತ್ತು. ಒಂದು ನೋಡ್ತಾ ಇದ್ರೆ ನೀವೇ ಈಗ ನಿಮಗೆ ಅನಿಸಿದ್ದೇನೋ ನನಗೆ ಗೊತ್ತಿಲ್ಲ. ರಿಯಾಲಿಟಿ ಅಂದರೆ ಒಂದು ಶಿವು ಅನ್ನೋ ಕ್ಯಾರೆಕ್ಟ್ರು ಪ್ಲಸ್ ಶ್ಯಾಮ್ ಎರಡು ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಫಸ್ಟ್ ಸಿನಿಮಾದಲ್ಲೇ ಡಬಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸಸ್ಪೆನ್ಸ್ ಏನಂದ್ರೆ ಇದರಲ್ಲಿ ಮೇಯ್ನ್ ಏನಂದ್ರೆ ಹುಡುಕಾಟ ಇಷ್ಟೇ ಸರ್ ನಂದು ಹೇಳೋದು, ಹುಡುಕಾಟ. ಬಟ್ ಆ ಹುಡುಕಾಟ ಏನು, ಏನಕ್ಕೆ ಇದೇ ಸಸ್ಪೆನ್ಸ್. ಇದು ಬಿಗಿನಿಂಗ್ ಒಂದಲ್ಲ, ಬಿಗಿನಿಂಗ್ ಇದು ಸಾರಿ ಪಾರ್ಟ್ 2 ಇದು ಸಿನಿಮಾ ಬರ್ತಾ ಇರೋದು. ಬಿಗಿನಿಂಗ್ ಆಮೇಲೆ ಬರುತ್ತೆ. ಈ ಥರ ಕತೆ ಮಾಡ್ಕೊಂಡಿದ್ದೀನಿ. ಬಟ್ ಇನ್ನೂ ಅದನ್ನ ಎಲ್ಲೂ ಪ್ರಮೋಷನ್ಸ್ ಇದು ಮಾಡ್ತಾ ಇಲ್ಲ, ಪೋಸ್ಟರ್ ಡಿಸೈನ್ಸು ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ನಡೀತಾ ಇದೆ. ಇನ್ನೊಂದು ಅತಿ ಬೇಗನೆ ರೆಡಿ ಆಗುತ್ತೆ ಸರ್.
ನೀವು ಗಾಂಧಿನಗರದಲ್ಲಿ ಹುಡುಕಿ ಸಿಗ್ತಾ ನಿಮಗೂ ಅಲ್ಲಿ?
ಸರ್.
ನಿಮಗೆ ಸಿಗ್ತಾ ಗಾಂಧಿನಗರದಲ್ಲಿ ಹುಡುಕ್ತಿರೋದು?
ಸರ್, ನನಗೆ ಸಿಕ್ಕಿದೆ ಸರ್. ಅದು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಅದು ಕ್ಲೈಮ್ಯಾಕ್ಸ್ ಬರೋವರೆಗೂ ನಾನು ಏನು ಮಾಡೋಕ್ಕಾಗಲ್ಲ ಸರ್. ಯಾಕಂದ್ರೆ ಇನ್ನೂ ನಮ್ಮ ಟೀಮಲ್ಲಿ ಹುಡುಕ
ಕ್ಲೈಮ್ಯಾಕ್ಸಲ್ಲಿ ನೋಡೋಣ, ನಿಮಗೆ ಸಿಕ್ಕಿದ್ಯಾ ಅಂತ ಕೇಳ್ತಿರೋದು.
ಸರ್, ನನಗೂ ಸಿಕ್ಲಿಲ್ಲ ಸರ್, ಆದ್ರೂ ಹುಡುಕ್ತಾ ಇದ್ದೀನಿ.
ಯಾಕೆ ಸಿಕ್ಕಿಲ್ಲ ನಿಮಗೆ?
ಸರ್, ಸಿಕ್ಲಿಲ್ಲ ಯಾಕಂದ್ರೆ
ಅಲ್ಲ, ಏನು ಸಿನಿಮಾ ಮಾಡಿದರೆ ನಿಮ್ಗೆ ಯಾಕೆ ಸಿಕ್ಕಿಲ್ಲ?
ಸರ್, ನನಗೆ ಏನಕ್ಕೆ ಅಂದ್ರೆ ಸರ್, ನನಗೆ ಅನಿಸಿದ್ದು ಅಲ್ಲಿಗಂಟ ಹೋಗ್ಲಿಲ್ಲ ಸರ್ ನಾನು. ಅಲ್ಲಿಗಂಟ ಇನ್ನೂ ಹೋಗ್ಲಿಲ್ಲ ಸರ್ ನಾನು. ಯಾಕಂದ್ರೆ ಇನ್ನೂ ನಾನು ಚಿಕ್ಕವನು, ಇನ್ನೂ ನಾನು ಕಲಿತಾ ಇದ್ದೀನಿ ಕೆಲಸನ. ಕಲಿತು ಇನ್ನೂ ನಾನು ಬರ್ಬೇಕಂದ್ರೆ ಅಲ್ಲಿಗೆ ಕಾಲಿಡ್ಬೇಕಂದ್ರೆ ಇನ್ನೂ ಸ್ವಲ್ಪ ನಾವು ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ಸರ್.
ಆ ಬ್ಯಾಕ್ಗ್ರೌಂಡ್ ಬಗ್ಗೆ ಅವ್ರಿಗೆ ಹೇಳಿದೆ, ಅವ್ರ ಬಗ್ಗೆ ಹೇಳಿದ್ದೀರಾ?
ಈ ಥಿಯೇಟ್ರಿಂದ
ಆ ಬ್ಯಾಕ್ಗ್ರೌಂಡ್ ಇರೋರ ಬಗ್ಗೆ ಹೇಳಿದಿರಲ್ಲಿ?
ಯಾರ ಬಗ್ಗೆ ಸರ್? ಇಲ್ಲ ಸರ್, ಇಲ್ಲ. ನಾನು ಹೇಳಿದ್ರೆ ಸರ್ ಫಸ್ಟ್ಗೆ ಗುರು ಹಿರಿಯರ ಆಶೀರ್ವಾದ, ಅವ್ರನ್ನ ನೆನಪು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಅಂತ ಅವರು ಸರ್. ಫಸ್ಟ್ ನಾವೇನಿಲ್ಲ ಸರ್, ಆ್ಯಕ್ಚುಲಿ ಒಂದು ಕತೆ ಮಾಡಿದ್ರೆ ಒಂದು ಸಿನಿಮಾ ಮಾಡಿದ್ರೆ ಅಷ್ಟೇ. ಜನ ಸಕ್ಸಸ್ ಅಂತ ಹೇಳಿದ್ರೆ ಮಾತ್ರ ನಾವು ಈ ಜಾಗದಲ್ಲಿ ಕುತ್ಕೊಂಡಿದ್ದಕ್ಕೆ ಒಂದು ಸಾರ್ಥಕ. ಬಟ್ ನನಗನ್ಸಿದ ಪಟ್ಟಿಗೆ ಫಸ್ಟ್ ನೀವು ಇಲ್ಲಿರ್ಬೇಕು, ನಾವು ಅಲ್ಲಿರ್ಬೇಕು ಅನ್ನೋದು ಆಸೆ ಸರ್. ಯಾಕಂದ್ರೆ ಫಸ್ಟ್ ನೀವೇ.
ಶ್ರೀಮಂಜು ಅವರೇ, ಈ ಸಿನಿಮಾ ನೋಡಿ ಥಿಯೇಟ್ರಿಂದ ಆಚೆ ಹೋಗ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಏನಾಗಿರುತ್ತೆ?
ಹಾಂ ಸರ್, ಹೇಳಿ ಸರ್. ಸರ್, ಸ್ಕ್ರೀನ್ ನಾನು ಕತೆಗಿಂತ ಜಾಸ್ತಿ ಸ್ಕ್ರೀನ್ ಪ್ಲೇಯಲ್ಲಿ ಆಟ ಆಡ್ಕೊಂಡಿದ್ದೀನಿ ಸರ್.
ಹ್ಞೂ.
ಬಿಗಿನಿಂಗ್ ಏನಿದೆಯೋ ಕತೆನ ಎಂಡಿಂಗಲ್ಲಿ ನಾನು ಹೇಳಿದ್ನಲ್ಲ, ಎಂಡಿಂಗಲ್ಲಿ ಅರ್ಥ ಆಗುತ್ತೆ ನೀಟಾಗಿ ಕತೆ ಅರ್ಥ.
ಹ್ಞೂ.
ಒಂದ್ಸರಿ ನೋಡಿದ್ರೆ ಅರ್ಥ ಆಗೋದು ಡೌಟ್ ಅನ್ಸುತ್ತೆ ಸರ್ ನನಗೆ. ಯಾಕಂದ್ರೆ ಸ್ಕ್ರೀನ್ ಪ್ಲೇ ತುಂಬ ವಿಚಿತ್ರವಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ವಿಚಿತ್ರ ಅಂದರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಮಕ್ಕಳಿಂದ ತುಂಬ ವಯಸ್ಸಾಗಿರೋ ಗಂಟ ಕುತ್ಕೊಂಡು ನೋಡೋಂಥ ಸಿನಿಮಾ.
ಅಲ್ಲ, ನೀವು ಕ್ಲೈಮ್ಯಾಕ್ಸ್ ಇಲ್ಲ ಅಂತ ಹೇಳಿದ್ರಿ.
ಹೌದು ಸರ್.
ನಾನು ಸಿನಿಮಾ ಎಲ್ಲ ನೋಡಿ.
ಆಚೆ ಬರ್ಬೇಕಾದ್ರೆ ನಾನು ಏನು ಅನ್ಕೋಬೋದು?
ಸರ್, ನೀವು ಅನ್ಕೊಳ್ಳೋದು ಏನಂದ್ರೆ, ಮೆಸೇಜ್ ಅಂದ್ರೆ ಒಂದು ರೈತರ ಬಗ್ಗೆ, ಅನ್ನದಾತರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ನಾವು ಅವ್ರನ್ನ ದೇವರು ಅಂತ ಪೂಜೆ ಮಾಡ್ಬೋದು ಸರ್.
ಅಷ್ಟೆ.
ಹೌದು sir, thank you sir. Sir, song ಎರಡು ಸಾಂಗ್ ಶೂಟ್ ಆಗಿದೆ ಸರ್. ನುಗ್ಗು ನುಗ್ಗು ಸಾಂಗ್ ಬಂದು ಅದು ಮಾಸ್ ಸಾಂಗು, ಮೆಲೋಡಿ ಸಾಂಗು ಅದು ಕಣ್ಣು ಬಂತಲ್ಲ, ಅದು ಹೀರೋ ಹೀರೋದು ಡ್ಯೂಯೆಟ್ ರೊಮ್ಯಾಂಟಿಕ್ ಆಗಿ ಅದು ಬಂದು ತುಂಬಾ ಚೆನ್ನಾಗಿದೆ. ಇನ್ನೂ ನಡೀತಾ ಇದೆ ಸರ್. ಅದು ಶೂಟಿಂಗ್ ಆಗಿದೆ, ಬಟ್ ಎಡಿಟಿಂಗ್ ಅಲ್ಲಿ ಇದೆ, ಸ್ವಲ್ಪ ಮಿಕ್ಸಿಂಗ್ ಮಾಡ್ತಾ ಇದ್ದೀರಿ.
ಟೆಕ್ನಿಕಲ್ ಯಾರ್ಯಾರು ಇದ್ದಾರೆ ಟೀಮ್ಸು?
ಸರ್, ಆಲಿಶಾ ಮೇಡಮ್ ಇದ್ದಾರೆ. ಆಲಿಶಾ ಮೇಡಮು ಸಾಂಗ್ ಮಾಡ್ತಾರೆ, ಬಟ್ ಇದರಲ್ಲಿ ಸಾಂಗ್ ಮಾಡಿಸಿಲ್ಲ, ಸೀನ್ ಮಾಡಿಸಿದ್ದೀನಿ.
ಹ್ಞೂ.
ಓಕೆನಾ? ಸೀನ್ ಮಾಡಿಸಿ, ಅದೊಂದು ವಿಶೇಷತೆ ಇದರಲ್ಲಿ. ಆಮೇಲೆ ಇನ್ನು ನಾಗರಾಜ್ ಸರ್ ಇದ್ದಾರೆ, ಸಂತ ವಿಲನ್ ಅವರು ಇದ್ದಾರೆ, ನಮ್ಮ ನಾಗರಾಜ್ ಸರ್ ಅವರು. ಮತ್ತೆ ಸಂಗೀತ ಅವರು ಹೊಸಬರು, ಇವರು ಗಂಗಾ ಅಂತ ಬರ್ತಾರಲ್ಲ ಸರ್, ಅವರು ಹೊಸಬರು. ಇವರು ಮಾಡ್ಲಿಂಗ್ ರಿವಾನ್ಸಿ ಅಂತ, ಅವರು ಹೊಸಬರು. ಆಮೇಲೆ ಪುಷ್ಪ ಅಂತಿದ್ದಾರೆ.
ಕ್ಯಾಮ್ರಾಮ್ಯಾನು ಇವರೆಲ್ಲ ಯಾರ್ಯಾರು ಅಂತ?
ಸರ್, ಹರ್ಷ ಕಾಗೋಡು ಅಂತ ಮ್ಯೂಸಿಕ್ ಡೈರೆಕ್ಟ್ರು.
ಹ್ಞೂ.
ಲಿರಿಕಲ್ ವಿಡಿಯೋ ರಜನೀಶ್ ಅಂತ ನಮ್ಮ ಸ್ನೇಹಿತರು ಮಾಡಿರೋದು. ಇನ್ನು ಸುನೈ ಅಂತ ನನ್ನ ಸ್ನೇಹಿತರು, ಆಪ್ತ ಮಿತ್ರರು ಇಲ್ಲೇ ಇದ್ದಾರೆ. ಇವರು ಕ್ಯಾಮ್ರಾ ಪ್ಲಸ್ ಎಡಿಟಿಂಗು ಎಲ್ಲ ಪ್ರತಿಯೊಂದು ಇದಾಗೆ ಅವರೇ ಒಪ್ಕೊಂಡು ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಎಲ್ಲ ಡಬ್ಬಿಂಗ್ ಎಲ್ಲ ಅವರು ಇನ್ಚಾರ್ಜ್ ತೊಗೊಂಡಿದ್ದಾರೆ. ಬಟ್ ಎಲ್ಲ ಕುತ್ಕೊಂಡು ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ತಾ ಇದ್ದಾರೆ ಅವರು ಕೆಲಸ.
ಈಗ ಶೂಟಿಂಗ್ ಮುಗಿದು ಏನು ನಡೀತಿದೆ? ಡಬ್ಬಿಂಗ್ ನಡೀತಾ ಇದೆಯಾ?
ಸರ್, ಎಲ್ಲ ಮುಗ್ದಿದೆ, ಡಬ್ಬಿಂಗು ಮುಗೀತು, ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ ಸರ್, ಮಿಕ್ಸಿಂಗ್ ನಡೀತಾ ಇದೆ.
ಯಾವಾಗ ರಿಲೀಸ್ ಅಂದ್ಕೊಂಡಿದ್ದೀರಾ?
ಸರ್, ನನಗೆ ಅನಿಸಿದ್ದಕ್ಕೆ ಸೆಪ್ಟೆಂಬರ್ ನನ್ನ ಬರ್ತಡೇ ಇದೆ, ಆಗೋದಿಲ್ಲ. ಆ್ಯಕ್ಚುಲಿ ನವಂಬರ್ಗಾದರೂ ಆಗುತ್ತೆ ಸರ್, ದೀಪಾವಳಿಗೆ ಆಗುತ್ತೆ. ವಿಶೇಷತೆ ಏನಂದರೆ ಇದರಲ್ಲಿ ಸರ್ ಅಷ್ಟೇ, ಹಳ್ಳಿ ಒಂದು ಕುಟುಂಬದ ಬಗ್ಗೆ ತೊಗೊಂಡಿರೋಂಥ ಕತೆ ಸರ್, ಅಷ್ಟೇ ಸರ್.
ನಿಮ್ಮ ಹೀರೋ ಮಾತಾಡಲಿ.
ಹಾಂ, ಕೊಡ್ತೀನಿ ಸರ್, ಖಂಡಿತ. Thank you.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ಇರೋ ಗುರು ಹಿರಿಯರಿಗೆ ಎಲ್ಲ ನಮಸ್ಕಾರ. ನನ್ನ ಪಾತ್ರ ಬಂದು ಇದರಲ್ಲಿ ಎರಡು ಕ್ಯಾರೆಕ್ಟರ್ ಇದೆ ಸರ್. ಶಿವು ಒಂದು, ಶ್ಯಾಮ್ ಒಂದು ಅಂತ. ಶಿವು ಬಂದು ಅವ್ರ ರೈತರ ಮಗನ ಕ್ಯಾರೆಕ್ಟರ್, ಶ್ಯಾಮ್ ಬಂದ್ಬಿಟ್ಟು ಒಂದು ಮಾಸ್ ಥರ. ಎರಡು ರೋಲು ಪ್ಲೇ ಮಾಡಿದ್ದೀನಿ ಫಸ್ಟ್ ಟೈಮಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಎಲ್ಲನೂ ತುಂಬ ಚೆನ್ನಾಗಿದೆ, ಎಲ್ಲ ಕೇಳಿದ್ದೀರಾ. ಮತ್ತು ಟ್ರೈಲರು ಚೆನ್ನಾಗಿ ಬಂದಿದೆ, ನೋಡ್ತಾರೆಲ್ಲ ಒಳ್ಳೆ ಗುಡ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಫಸ್ಟ್ ಫಿಲಮ್ ಒಳ್ಳೇದಾಗಲಿ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್. ಚೆನ್ನಾಗಿ ಬಂದಿದೆ. ನಮಗೆಲ್ಲ ಡೈರೆಕ್ಟ್ರು ಎಲ್ಲ ಸಪೋರ್ಟ್ ಮಾಡೋದು. ಫಸ್ಟ್ ಫಿಲಮ್ ಅಂತ ಅನಿಸ್ಲಿಲ್ಲ ಆ ಥರ. ಪಾಪ ಎಲ್ಲ ಖುದ್ದು ಹೇಳ್ಕೊಟ್ರು ಎಲ್ಲ ಹೆಂಗೆ ಮಾಡ್ಬೇಕು ಆ್ಯಕ್ಟಿಂಗ್ ಎಲ್ಲ ಅಂತ ಅಂದ್ಬಿಟ್ಟು. ಪಾಪ ಸೆಟ್ಗೆಲ್ಲ ಟೈಮ್ ಆನ್ ಟೈಮ್ ಇರ್ಬೇಕು ಸರ್ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಟೈಮ್ ಟು ಟೈಮ್ ಮಾಡಿದ್ದೆ ಸರ್. ಒಂದು ಇದುವರೆಗೂ ಏನು ಅಂತಾರಲ್ಲ ತೊಂದರೆಗಳೇನು ಆಗಿಲ್ಲ, ನೀಟಾಗಿ ನಡ್ಕೊಂಬಂದು ಸರ್. ಶೂಟಿಂಗ್ ಎಲ್ಲ ಮುಗೀತು, ಈಗ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ.
ಏನು ಬಿಸ್ನೆಸ್ ಮಾಡೋದು ನೀವು?
ಸರ್. ಸಣ್ಣ ಮೊದಲು ನಾವು ವ್ಯವಸಾಯ ಮಾಡ್ಕೊಂಡಿದ್ವಿ ಸರ್. ಈಗ ಗೊತ್ತಲ್ಲ ವ್ಯವಸಾಯ ಈಗ ನಡೀತಾ ಇಲ್ಲ, ಏನಿಲ್ಲ. ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಇದು ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೊತಾ ಇದ್ದೀರಿ. ಹಂಗಾಗಿ ನಮ್ಮದು ಯಾವುದೋ ಸ್ವಲ್ಪ ಲಿಟಿಗೇಷನ್ ಲ್ಯಾಂಡ್ ಇತ್ತು, ಕ್ಲಿಯರ್ ಆಯಿತು. ಅದ್ರ ಅಮೌಂಟ್ ಇತ್ತು ತೊಗೊಂಬಂದು ಇಲ್ಲಿ ಹಾಕಿ ಮಾಡ್ತಾ ಇದ್ದೀನಿ ಸರ್. ಏನೋ ಉದ್ಯಮ ಮಾಡೋಣ, ಬಿಸ್ನೆಸ್ ಮಾಡೋಣ ಅಂತ ಸರ್.
ಇನ್ನೂ ಲ್ಯಾಂಡ್ ಇದೆಯಾ ಬೇರೆ?
ಇದೆ ಸರ್, ಇದೆ. ಬೆಳೆ ಎಲ್ಲ ಹಾಂ
ರಿಲೀಸ್ಗೆಲ್ಲ ರಿಲೀಸ್ಗೆಲ್ಲ ಬೇಕಾಗ್ಬೋದು.
ಲಿಟಿಗೇಷನ್ ಇಲ್ಲ ತಾನೆ?
ಅದಕ್ಕೆ ಬೇಕಲ್ವ ಸರ್ ಎಲ್ಲ? ಅದಕ್ಕೆ ಮಾಡ್ಬೋದು ಸರ್, ಮಾಡ್ಬೋದು.
ಹುಷಾರಾಗಿರಿ, ನೋಡ್ಕೊಂಡು ಮಾಡಿ.
Okay sir, thank you sir.
ಹೆಂಗೆ ಆ್ಯಕ್ಟಿಂಗ್ ಎಲ್ಲಾದ್ರು ಕಲ್ತರ ಏನಾದರೂ? ಏನು ಟ್ರೈನಿಂಗ್ ಯಾರಾದರೂ ಕೊಟ್ಟಿದ್ದಾರಾ?
ಇಲ್ಲ, ನಮ್ಮ ಇದೆಲ್ಲ ನೋಡೋದಲ್ಲ, ಫಿಲಮ್ ಆಲ್ಮೋಸ್ಟ್ ನೋಡೋದು. ನಾಟಕ ಅಷ್ಟು ಇಂಟ್ರೆಸ್ಟ್ ನಮಗೂ ಇರಲಿಲ್ಲ. ಥಿಯೇಟರ್ ಹೋಗೋಣ, ಫಿಲಮ್ ಮಾಡೋಣ ಅಂತ ಇತ್ತು. ಬಟ್ ಒಳ್ಳೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಮತ್ತು ಡೈರೆಕ್ಟರ್ಸ್ ಪರಿಚಯ ಇರಲಿಲ್ಲ ನಮ್ಗೆ ಯಾರು ಹತ್ರ. ಸ್ವಲ್ಪ ಇವ್ರು ಪರಿಚಯ ಆದರು. ಪರಿಚಯ ಆದಮೇಲೆ ಕತೆ ಎಲ್ಲ ಹೇಳಿದ್ರು. ಬಟ್ ಕ್ಲೈಮ್ಯಾಕ್ಸ್ ಇರಲಿಲ್ಲ. ಅವತ್ತು ವರ್ಷ ಇವತ್ತು ವರ್ಷ ಕ್ಲೈಮ್ಯಾಕ್ಸ್ ಇದುವರೆಗೆ ಹೇಳಿಲ್ಲ ನಮಗೆ. ಸರಿ ಬಿಡಿ ಸರ್, ಆಯಿತು ಮಾಡೋಣ, ಸ್ವಲ್ಪ ಏನೋ ನಮ್ಮ ಬಜೆಟಲ್ಲಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದೆ. ನೀಟಾಗಿ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ತುಂಬ thanks ಅವರು ಶ್ರೀಮಂತಿ ಅವ್ರಿಗೆ. ನಮ್ಮನ್ನು ಫಸ್ಟ್ ಟೈಮ್ ತೆರೆ ಮೇಲೆ ತೋರಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಬೇಕು ಸರ್.
ಯಾವ ಊರು ನಿಮ್ಮದು?
ನಮ್ಮದು ಬೆಂಗಳೂರು ಪೂರ್ವ ತಾಲೂಕು, KR Puram sir.
Yeah,
ಹ್ಞೂ.
okay, thank you.
ನಮಸ್ತೆ ಎಲ್ಲರಿಗೂ. ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೆ, ಹಿರಿಯರಿಗೆ ಎಲ್ಲರಿಗೂ ನನ್ನಿಂದ ನಮಸ್ತೆ. ಆ್ಯಂಡ್ ನನಗೆ ಈ ಮೂವಿ ಸಿಕ್ಕಿದ್ದು ಫಸ್ಟ್ ನನಗೆ ಶ್ರೀ ಮಂಜು ಸರ್ ಕಾಲ್ ಮಾಡಿದರು ಒಂದು ದಿವಸ, ಮೇಡಮ್ ಹಿಂಗೆ ಬನ್ನಿ, ಒಂದು ಮೂವಿ ಇದೆ, ಮಾಡಬೇಕು, ಮಾತಾಡೋಣ ಅಂತ ಹೇಳ್ಬಿಟ್ಟು. ಸೊ ಆವಾಗಲೇ ನಾನು ಬಂದು ಅವರೆಲ್ಲ ನೋಡಿ, ಇವರು ಸರ್, ಪ್ರೊಡ್ಯೂಸರ್ ಕುಮಾರ್ ಸರ್, ಆಮೇಲೆ ಗುರುಮೂರ್ತಿ ಸರ್ ಎಲ್ಲರೂ ನನ್ನ ನೋಡ್ಬಿಟ್ಟು, ಸೊ ಇವರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ, ಚೆನ್ನಾಗಿ ಆಗ್ತಾರೆ, ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸೊ ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. So thank you so much sir, ನನಗೊಂದು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Shri Manju sir, thank you so much sir. So ನನಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಅವರಿಬ್ಬರು ಎಲ್ಲಿದ್ದಾರೆ? ಖುಷಿಯಲ್ಲಿದ್ದಾರೆ ಅವರಿಬ್ಬರು.
ಸೊ ಆ್ಯಂಡ್ ಇದು ಟೀಮ್ ಕೂಡ ತುಂಬ ಒಳ್ಳೇದಿದೆ. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದರು.
ಈ ಶುರು ಆಯ್ತು ಸರ್.
ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. I am blessed to have this team. Thank you so much sir.
ಎಷ್ಟನೇ ಸಿನಿಮಾ ಇದು ನಿಮ್ಮದು?
Actually ಇದು ಮೊದಲನೇ ಸಿನಿಮಾ ನಂದು. ಹೌದು.
ಇದಕ್ಕೇನೋ ಟ್ರೈನಿಂಗ್ ಅಂತ ಏನೋ ಹೋಗಿದ್ರಾ ಎಲ್ಲಾದರೂ?
ಟ್ರೈನಿಂಗ್ ಅಂತ ಏನಿಲ್ಲ ಸರ್, ಶ್ರೀ ಮಂಜು ಸರೇ ನಂಗೆ ಸ್ವಲ್ಪ ಟ್ರೈನಿಂಗ್ ಮಾಡಿದ್ದಾರೆ ಅಷ್ಟೇ.
ಏನಾಗಿರುತ್ತೆ ನಿಮ್ಮ ಪಾತ್ರ?
ಹಾಂ ಸರ್.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ, ಏನು ಪಾತ್ರ ಆಗಿರುತ್ತೆ?
Sir, heroine.
Heroine ಏನು ಮಾಡ್ತಾರಮ್ಮ?
ಪಾರ್ವತಿ, ಒಂದು ಹಳ್ಳಿ ಹುಡುಗಿ.
ಹಾಂ, ನಿಮಗೆ ಡ್ಯೂಯಲ್ ಶೇಡ್ ಇದೆಯಾ ಅಥವಾ ಸಿಂಗಲ್ ಶೇಡಾ?
ಆ್ಯಂಡ್ ಹೀರೋಗೆ ಅತ್ತೆ ಮಗಳು. Single shade sir, single shade.
Hero ಮಾತ್ರ ಡಬಲ್ ಆಕ್ಟಿಂಗ್.
ನನಗೆ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಮಂಜು ಸರ್. ನಾನು ಏನು ಮಾತಾಡ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಟೈಮ್ ನಾವು ಇಲ್ಲಿ ಇದ್ರ ಮೇಲೆ ಬಂದಿರೋದು. ನನಗೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ ಸರ್. ಅಷ್ಟೇ. ಮೂವಿ ಅದಿನ್ನೂ ರಿಲೀಸ್ ಆಗಿಲ್ಲ, ಆಗುತ್ತೆ ಸರ್.
ಇಲ್ಲಿದೆ.
ಇದು ಎರಡನೇ ಮೂವಿ. ಹಾಂ ಸರ್.
ಅದು ಅವ್ರದ್ದೇ ಅಲ್ವಾ?
ಹಾಂ ಸರ್.
ಓ, ಓಕೆ.
ಮಂಜು ಸರ್ಗೆ ತುಂಬ thank you, thank you so much. ಇಲ್ಲಿ ಬಂದಿರೋರು ಎಲ್ಲರಿಗೂ ಧನ್ಯವಾದಗಳು. ಪ್ರೊಡ್ಯೂಸರ್ ನಾನೇ ಸರ್.
ಆ್ಯಕ್ಟು ಮಾಡಿದ್ದೀರಾ?
ಆ್ಯಕ್ಟಿಂಗ್ ಮಾಡಬೇಕು, ಮುಹೂರ್ತ ಆಗಿದೆ. ನೆಕ್ಸ್ಟ್ ಮಂತಲ್ಲಿ ಶೂಟಿಂಗ್ ನಡೀತದೆ ಸರ್. Thank you sir.
ಮಿತ್ರ, ನನ್ನ ಬೆಳೆಸ್ತಾ ಇರಕ್ಕಂಥ ಮಾಧ್ಯಮದವರಿಗೆ ನನ್ನ ಹೃದಯಪೂರ್ವದ ವಂದನೆಗಳು. ಮತ್ತು ಇಲ್ಲಿ ಸೇರಿರುವ ಎಲ್ರಿಗೂ ನನ್ನ ವಂದನೆಗಳು.
ಈ ಚಿತ್ರದಲ್ಲಿ ಒಂದು ಸಣ್ಣ ವಿಲ್ಲನಕ್ಕೂ ಮಾಡ್ತಿದ್ವಿ. ಸೊ ಅದರಲ್ಲಿ ಮಂಜು ಸರ್ ಕೊಟ್ಟಿದ್ದಕ್ಕೆ ತುಂಬ thanks, ಮತ್ತು ಹೀರೋ ಸರ್ಗೂ thanks, ಹೀರೋಯಿನ್ಗೂ thanks. ಮತ್ತು ಇದರಲ್ಲಿ ಯಾರು ನಟನೆ ಮಾಡಿದ್ದಾರೆ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ, ಸ್ನೇಹಿತರಿಗೆಲ್ಲರಿಗೂ, ಹಾಗೆ ಮಾಧ್ಯಮಿಕರೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿದ್ದ ಎಲ್ಲ ಸ್ನೇಹಿತರು ಹಾಗೂ ಕಲಾವಿದರಿಗೆಲ್ಲರಿಗೂ ದೊಡ್ಡ ನಮಸ್ಕಾರ. ಮಂಜು ಸಾರು ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಮಾಡಬೇಕು ಅಂತ ಹೇಳಿದರು. ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸರಿ, ಅವ್ರ ಜೊತೆ ಇದು ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊತಾ ಇರೋದು. ತುಂಬ ವಿಭಿನ್ನ ರೀತಿಯಲ್ಲಿ ಅಭಿನಯ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಒಂದು ರಿಯಲ್ ಎಸ್ಟೇಟ್ ಪಾತ್ರ. ಆದರೆ ನಾನು 70-80 ಪಿಕ್ಚರ್ಲಿ ಬರೀ ಖಳನಾಯಕನಾಗೆ ಅಭಿನಯ ಮಾಡಿದ್ದೆ. ಈ ಚಿತ್ರದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಅನುಭವ ಆಯಿತು. ಮತ್ತು ನಮ್ಮ ಗುರುಮೂರ್ತಿ ಆಗಿರ್ಬೋದು, ಮತ್ತು ಕುಮಾರ್ ಅವರಾಗಿರ್ಬೋದು, ನಿರ್ಮಾಪಕರು ತುಂಬ ಟೈಮ್ ಸಹಾಯ ಮಾಡಿದ್ರು. ಆಮೇಲೆ ಪ್ರೊಡ್ಯೂಸರ್ ಅಂತ ಅವ್ರ ಭಾವನೆನೇ ಇಲ್ಲ. ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಫ್ರೀಯಾಗಿ ಎಲ್ಲರಿಗೂ ಅನುಕೂಲ ಮಾಡ್ಕೊತಾರೆ. ಊಟ ಆಗಲಿ ತಿಂಡಿ ಆಗಲಿ ಪ್ರತಿಯೊಂದು ಟೈಮ್ ಟೈಮ್ ತಂದ್ಕೊಡೋರು. ಮಂಜು ಸರ್ ಅಂತೂ ಲೀಲಾಜಾಲವಾಗಿ ಅಭಿನಯ ಮಾಡಿಸ್ಬಿಟ್ರು. ಅಂದರೆ ಏನು ಡೈಲಾಗ್ ಅಲ್ಲಿ ಅವರು ಬೇರೆ ಪಿಕ್ಚರ್ ಥರ ಸ್ಟ್ರಿಕ್ಟೇ ಇಲ್ಲ ಅವ್ರಿಗೆ. ಅವರು ಭಾಳ ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ರು. ಆಮೇಲೆ ಎಲ್ಲ ಹಳ್ಳಿನ ಸೊಗಡಲ್ಲಿ ಚಿತ್ರೀಕರಣ ಮಾಡಿದ್ರು. ಒಟ್ಟಲ್ಲಿ ಒಂದು ದೊಡ್ಡ ಅವಿಭಾಜ್ಯ ಕುಟುಂಬ ಅಂತ ಹೇಳ್ಬೋದು. ಈ ಸಿನಿಮಾದೆಲ್ಲ ಸೇರಿ ಅಭಿನಯ ಮಾಡಿದ್ದೀವಿ. ನಿಮ್ಗಳೆಲ್ಲ ಆಶೀರ್ವಾದ ಬೇಕು, ಪ್ರೀತಿ ಇರಲಿ, ಕನ್ನಡ ಉಳಿಸಿ, ಕಲಾವಿದರನ್ನ ಬೆಳೆಸಿ, ನಮ್ಮಂಥ ಬಡ ಕಲಾವಿದರನ್ನ ಹರಿಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ.
ಆ್ಯಕ್ಟ್ ಮಾಡಿದ್ಯಾ?
ಇಲ್ಲ.
ಆ್ಯಕ್ಟ್ ಮಾಡಿಲ್ಲ. ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಲ್ಲ ನೀನು? ಸಸ್ಪೆನ್ಸಾ?
ಆಲ್ the best ಹೇಳಿ ಸಾಕು, ಒಳ್ಳೇದಾಗ್ಲಿ ಎಲ್ಲರೂ.
ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best.
ನಾನು ಇದೀನ ಈ ಸಿನಿಮಾನಲ್ಲಿ ಇಲ್ವಾ? ಮೋಸ್ಟ್ಲಿ.
ಇಲ್ಲಿ ಬಂದಿರಕ್ಕಂಥ ಮಾಧ್ಯಮದವರು, ನನ್ನ ಚಿತ್ರಕಲಾ ತಂಡದವರು ಹಾಗೂ ಹಿರಿಯರು, ಇವರಿಗೆಲ್ಲ ನಮಸ್ಕರಿಸುತ್ತಾ, ಈ ಸಿನಿಮಾದಲ್ಲಿ ನನಗೂ ಒಂದು ಸಣ್ಣ ಪಾತ್ರವನ್ನು ಕೊಟ್ಟಿದ್ದಾರೆ ಮಂಜು ಸರ್ ಅವರು, ಗುರುಮೂರ್ತಿ ಸರ್ ಅವರು. ಆದ್ದರಿಂದ ನಾನು ಈ ಸಿನಿಮಾದಲ್ಲಿ ಪಾತ್ರವನ್ನು ನಿಭಾಯಿಸಿದ್ದೇನೆ. ಈಗಲೂ ನಾನು ಕಂಪೀಸ್ ಏನು ಅಂತಂದರೆ, ನಾನು ನಿಮ್ಮೆಲ್ಲರಂತೆ ಸಿನಿಮಾ ನೋಡಿದ ಮೇಲೆ ಇದು ಏನು ಅಂತ ಹೇಳಿ ನಮಗೂ ಗೊತ್ತಾಗೋದು. ಪಾತ್ರ ಪಾತ್ರ ಮಾಡಿದ್ದೀವಿ. ಅದರಿಂದ ಸಿನಿಮಾ ಚೆನ್ನಾಗಿದೆ, ನೋಡಬೇಕು, ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ.
ಎಲ್ಲ ಮಾಡಿದ್ದಾರೆ, ಅವ್ರಿಗೂ ತುಂಬ thanks ಹೇಳ್ತೀನಿ.
Sir, thank you so much sir. ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಗುರುಮೂರ್ತಿ ಸರು. ಆ್ಯಂಡ್ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆ ಸಪೋರ್ಟ್ ಇದೆ ಅವ್ರದ್ದು. And team is very good. I am lucky to have this team actually. So ಎಲ್ಲರೂ ಪ್ಲೀಸ್ ಬಂದು ನಮ್ಮ ಪಿಕ್ಚರ್ ನೋಡಿ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಬೇಕು ನಮಗೆ. ಸೊ ನಿಮ್ಮ ಆಶೀರ್ವಾದ ಇದೆ ಅಂದರೆ ನಾವು ಮುಂದೆ ಬರೋಕ್ಕಾಗುತ್ತೆ ಜೀವನದಲ್ಲಿ. So thank you so much.